ಒಂದು ಸಾವಿರದ ಏಳುನೂರ ತೊಂಬತ್ಮೂರು ಭಾರತ ಬ್ರಿಟಿಷರ ಕಪಿಮುಷ್ಟಿಗೆ ಸಿಲುಕಿ ನಲುಗಿದ ಭಯಂಕರ ದಿನಗಳ ಸರಮಾಲೆಯನ್ನು ಹೊತ್ತು ನಿಂತಿತ್ತು ಭಾರತ. ಬ್ರಿಟಿಷ್ ಸರ್ಕಾರಕ್ಕೆ ಏಜೆಂಟ್ಗಳಾಗಿ ಜಮೀನ್ದಾರರು, ಸುಬೇದಾರರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಭರತ ಭೂಮಿಯ ಕಣಕಣದಲ್ಲಿ ಎರಡು ದಶಕಗಳ ಕಾಲ ಆಳುಗಳು ಅರಸನ ಕಾಲಡಿ ಬದುಕುವ ಪ್ರಸಂಗ ಬಂದೇ ಬಿಟ್ಟಿತು. ಒಂದು ಸುಂದರ ಹಳ್ಳಿ. ಅಂತಹ ಕಾಲದ ತರುವಾಯ ಇಡೀ ಊರಿನ ಸರ್ವ ಕಾರ್ಯದಲ್ಲಿ ಈ ಗೌಡನ ಪರಮಾಧಿಕಾರದ ಅಧಿಪತಿ, ಎದುರಾಳಿಯ ಎದೆಯಲ್ಲಿ ನಡುಕ ಹುಟ್ಟಿಸುವ ಎಂಟೆದೆಯ ಬಂಟ, ಗರತಿಯರ ಗೌರವವನ್ನು ಹರಿದು ತಿಂದು ನೆಮ್ಮದಿಯ ಬದುಕು ಸಾಧಿಸುತ್ತಾ ಜೀವನ ನಡೆಸುವ ಸೂತ್ತ ಹತ್ತೂರ ಒಡೆಯ. ಬಡತನವೇ ಇವನ ಅಸ್ತ್ರ, ಹಣವೇ ಇವನ ಬ್ರಹ್ಮಾಸ್ತ್ರ. ತನಗೆ ಎದುರಾಗಿ ನಿಂತ ಜನರ ಮೇಲೆ ಬುರುಡೆ ಕಿತ್ತು ತಿನ್ನುವ ಭಯಂಕರ ಶಕ್ತಿ. ಒಂದು ಸುಂದರ ಹಳ್ಳಿ, ಅದು ಸಿಂಹಾದ್ರಿ. ಅಲ್ಲಿ ಒಂದು ಒಬ್ಬ ಗೌಡ ಪುಂಡ ಪುಡಾರಿ ರೌಡಿಗಳನ್ನು ಸಾಕಿ ಇಡೀ ಗ್ರಾಮವನ್ನೇ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡಿದ್ದ. ಪ್ರತಿ ಮನೆಯ ಯಜಮಾನರು ಗೌಡನ ಪಾದಪೂಜೆ ನಿತ್ಯ ಮಾಡಲೇಬೇಕಾದ ಪ್ರಸಂಗ. ಆ ಊರಿನ ಪ್ರತಿ ಮನೆಯ ಶುಭ ಕಾರ್ಯಕ್ಕೂ ಇವನ ಒಪ್ಪಿಗೆ ಆಗಲೇಬೇಕಿತ್ತು. ಹಣದ ಸುಪ್ಪತ್ತಿಗೆಯಲ್ಲಿ ಬಿಂದಾಸ್ ಜೀವನ ಮಾಡುತ್ತಿದ್ದ. ಹರೆಯದ ಹುಡುಗಿಯರಿಂದ ಪ್ರತಿನಿತ್ಯವೂ ಮಸಾಜ್ ಸೇವೆ ಮಾಡಿಕೊಂಡು ಅವರ ಪಾಲಿಗೆ ಕಾಮನ್ ಆಗಿತ್ತು. ಗರಿಬಿಚ್ಚಿ ಆಕಾಶದತ್ತರ ಹಾರುವ ಗರುಡ ಇವನು, ನಟ ಭಯಂಕರ, ರೈತರ ಪಾಲಿನ ಶತ್ರು. ಇವನಿಗೆ ಎದುರಾಗಿ ನಿಲ್ಲುವನು ಯಾರೂ ಇಲ್ಲ. ಮುಂದಿನ ಜೀವನ ಬದುಕಿನ ಕಥೆಯ ಹೆಜ್ಜೆಗಳೇ ನಿಮ್ಮ ಕಣ್ಮುಂದೆ.
ಈ ದೇವೇಗೌಡನ ದರ್ಪದ ಮೋತಿಗೆ ದಿಕ್ಕು ತಪ್ಪಿ ತತ್ತರಿಸಿ ಹೋಗಬೇಕು ಪ್ರತಿ ಒಂದು ಪ್ರಾಣಿ ಪಕ್ಷಿಗಳು. ಅಂದಾಗ ಈ ಗೌಡನ ದೊಡ್ಡನ ದರ್ಬಾರದ ಮುಂದೆ ಯಾವನಾದರೂ ತಲೆ ಎತ್ತಿ ಮಾತನಾಡಲು ಸಾಧ್ಯವೇ ಈ ಧರೆಯ ಮೇಲೆ? ಒಂದು ವೇಳೆ ನನ್ನ ಸಿಡಿಲಿನ ಆಟದ ಮುಂದೆ ಯಾವನಾದರೂ ತಲೆ ಎತ್ತಿ ಎದೆ ಹುಬ್ಬಿಸಿ ಬಂದರೆ ಆ ಎದುರೋಳಿಯ ತಲೆ ಬುರುಡಿಯನ್ನೇ ಈ ನನ್ನ ಬಂದೂಕಿನ ಬಾಯಿಗೆ ಎಡೆ ಮಾಡಿ ರಕ್ತದ ಕಾರಂಜಿಯನ್ನೇ ಕಡಲಿನಂತೆ ಹಾರಿಸದಿದ್ದರೆ ನನ್ನ ಹೆಸರು ಗೌಡನೆಂದು ಗೌರವದಿಂದ ಮೆರೆದ ಗರತಿಯರ ಶೀಲವನ್ನು ಹರಿದು ತಿನ್ನುವ ಗರ್ವದ ಗೌಡ ದೇವೇಗೌಡನೇ ಅಲ್ಲ.
ಅಣ್ಣ, ಬಡವರನ್ನು ಬಡಿದು ಬಂಡವಾಳದ ಬಂಟರೆನಿಸಿಕೊಂಡಿರುವ ಈ ಗೌಡರ ಮನೆತನದ ಮೇಲೆ ಯಾವನಾದರೂ ಕಿಡಿಗೇಡಿ ಕಿತ್ತು ಹತ್ತಲು ಬಂದರೆ ಹುಚ್ಚನಂತೆ ಕೊಚ್ಚಿ ಹಾಕಿ ಮನಸ್ಸುಚ್ಚಿನಂತೆ ಮೆರೆಯುವುದೊಂದೇ ಅಲ್ಲವೇ ಈ ಗೌಡರ ಕಾರ್ಯ.
ದೇವರಾಜ್, ಈ ದೈತ್ಯ ಗುಣದ ದೇವೇ ಗೌಡನ ಗುಣ. ಆ ದರಿದ್ರ ಜನತೆಗೇನು ಗೊತ್ತು? ಈ ಗೌಡನ ಗುಲಾಮರಾಗಿ ನನ್ನ ಪಾದಕ್ಕೆ ಸಲಾಂ ಹೊಡೆಯುತ್ತ ಬಿದ್ದರೆ ಆ ಬಡ ಪಾಯಿಗಳ ಪ್ರಾಣ ಪಾವನವಾಗುವುದು. ಇಲ್ಲ, ಕಿಲಾಡಿ ನಾವೆಂದು ಬಲಟ್ಟ ತೋರಿಸಲು ಬಂದರೆ ಗಲಾಟೆ ಮಾಡದೆ ಗಪ್ಚುಪ್ಪಾಗಿ ಕಳಿಸಿ ಬಿಡೋಣ ಆ ಗಗನ ಯಾತ್ರೆಗೆ.
ಅದಕ್ಕಂತೆ ಅಣ್ಣ, ಮೊನ್ನೆ ನಿಂಗಪ್ಪನಂತೆ ನಿಗರಾಡಿ ವೀರಪ್ಪನಂತೆ ವೈರತ್ವ ತೋರಿಸಲು ಬಂದ ಆ ಬ್ಲೇಡ್ ಭದ್ರನನ್ನೇ ಹಾಡು ಹಗಲೇ ಕೊಲೆ ಮಾಡಿದೆ. ನರಸತ್ತ ಚಂದರಂತೆ ನೋಡುತ್ತಿರುವ ಜನ ಒಬ್ಬೊಬ್ಬರು ಬಂದು ತಡೆಯಲಿಲ್ಲ ಈ ದೇವರಾಜನನ್ನು.
ಅಷ್ಟೇ ಅಲ್ಲ ದೇವರಾಜ್, ನಿನ್ನ ಬಗ್ಗೆ ಯಾವ ಅಧಿಕಾರಿಗಾದರೂ ಸುಳಿವು ಕೊಟ್ಟರೆ ಸಹಿತ ಜಾಗ ಕೊಟ್ಟರೆ ಸುಳಿದಾಡಲು ಸಹಿತ ಜಾಗ ಇರುವುದಿಲ್ಲ ಈ ಗೌಡರ ಅಂಡರ್ನಲ್ಲಿ. ನಾನು ಮಾಡಿದ್ದೇ ಮಾರ್ಗವೆಂತ ನನ್ನ ಮಾರ್ಗದಲ್ಲಿ ನಡೆದು ಬಂದರೆ ಸರಿ, ಇಲ್ಲ ನನ್ನ ಕಪಟತನದ ಕುತಂತ್ರಕ್ಕೆ ಸಿಲುಕಿಸಿ ಕರಾಳ ರಾತ್ರಿಯನ್ನೇ ಅವರ ಜೀವನಕ್ಕೆ ತಂದು ತೋರಿಸದೆ ಬಿಡಲಾರೆ ಆ ಬಡ ಪಾಯಿಗಳಿಗೆ ಯಮನ ದಾರಿ.
ಅಣ್ಣ, ಎದರಿದರೆ ಹೆದರಿಸುವ ಜನ, ಎದ್ದು ನಿಂತರೆ ತಿರುಗಿ ಹೋಗುವ ಜನ ತುಂಬಿ ತುಳುಕಾಡುತ್ತಿರುವ ಈ ಸಮಾಜದಲ್ಲಿ ನಾವೇಕೆ ಸಂಪನ್ನರಾಗಿ ಬಾಳಬೇಕು? ನಮ್ಮ ಸೇಡಿಗೆ ಸವಾಲು ಹಾಕಿ ಎದೆ ಒಪ್ಪಿಸಿ ಕ್ಷಣ ಕ್ಷಣಕ್ಕೂ ಕಿಡಿ ಕಾರುವ ಕಡು ವೈರಿಯ ಎದೆ ಬಗೆದು ಬಂಟರಾಗಿ ಬಾಳಬೇಕು ಈ ಬಲ್ಲಿಗ ಸಮಾಜದಲ್ಲಿ.
ಕರೆಕ್ಟ್ ಕರೆಕ್ಟ್ ದೇವರಾಜ್, ಕರೆಕ್ಟ್. ಅನ್ನ ಇಲ್ಲದವನಿಗೆ ಅನ್ನ ಹಾಕಿ, ದುಡ್ಡು ಇಲ್ಲದವನಿಗೆ ದುಡ್ಡು ಕೊಟ್ಟು, ಕಷ್ಟದಲ್ಲಿರುವವರನ್ನು ಕರುಣೆ ತೋರಿ ಕಾಪಾಡಿಕೊಂಡು ಬಂದ ಈ ದೇವೇಗೌಡರ ಮನೆತನದ ಮೇಲೆ ಯಾವುದಾದರೂ ಬೀದಿ ನಾಯಿ ಅಬ್ಬೆ ಎಂದು ಬಗಳಲು ಬಂದರೆ ಅದಕ್ಕೆ ಮಬ್ಬು ಹಿಡಿಸಿ ಮರಣ ಪತ್ರ ಕೊಟ್ಟು ಕಳುಹಿಸುವುದೊಂದೇ ಈ ಧರೆ ಮೇಲೆ ದರ್ಬಾರ ಮಾಡುವ ದೇವೇಗೌಡನ ಕೆಪಾಸಿಟಿ.
ಯಪ್ಪ ದೇವದ್ ಗೌಡ್ರ, ಅಲ್ಲಲ್ರಿ ದೇವೇಗೌಡ್ರ, ಬಿದ್ದೀನ್ರಿ ಅಪ್ಪ ನಿಮ್ ಪಾದಕ್ಕ.
ಯಾಕೆ ಮುರಿಗ, ಸಾಲ ವಸೂಲಿ ಮಾಡಿಕೊಂಡು ಬರುತ್ತೇನೆಂದು ಹೋದ ನೀನು ದೊಡ್ಡ ಶೂಲವನ್ನೇ ಹೊತ್ತುಕೊಂಡು ಬಂದಂತೆ ಕಾಣ್ತಿದೆಯಲ್ಲ.
ಯಪ್ಪ ಗೌಡ್ರ, ಸೂಲ ಹೊತ್ಕೊಂಡ ಅಷ್ಟ ಅಲ್ರಿ, ನೀವು ಹೇಳಿದಂಗ ಭಾರಿ ಬಂದೋಬಸ್ತ್ ಮಾಡಿ ಆ ಧರ್ಮನ ಮನಿ ಮುಂದೆ ನಿಂತ ನಮ್ಮ ಗೌಡ್ರು ಸಾಲ ಕೊಡ್ತೀಯೋ ಇಲ್ಲ ಮನಿ ಕಿಲಿ ಹಾಕಣ ಅಂತ ಹೇಳಿ ಎದುರಿಸಿ ಮನ್ಯಾಗಿನ ಸಾಮಾನು ಹೊರಗೆ ಹಾಕಾಕತ್ತಿದ್ರಿ. ಅಷ್ಟತಿ ಬಂದ್ ನೋಡ್ರಿ ಆ ಶಂಕರ.
ಶಂಕರ? ಯಾವ ಶಂಕರ?
ಯಪ್ಪ ಅವನ ರೀ ಶಿವನ್ ತಮ್ಮ ಶಂಕರ ಬಂದವನ. ಲೇ ಮುರುಗ, ಮಳಿ ಇಲ್ಲ ಬೆಳಿ ಇಲ್ಲ, ರೈತರು ಸಾಲ ಕೊಡ ಅಂದ್ರ ಎಲ್ಲಿದ್ದ ಕೊಡ್ಬೇಕಂತೇಳಿ ಬೈದಾಡಿ ಬಡಿಯಾಕ ಬಂದಿದ್ರಿ ಆ ಮಂಗ್ಯ.
ಏನು, ಒಂದು ಹೊತ್ತು ಕೂಲಿಗೂ ಗತಿ ಇಲ್ಲದೆ ಕಂಡವರ ಹತ್ತಿರ ಕೂಲಿಯನ್ನು ಮಾಡಿ ತಿರಿದು ತಿನ್ನುವ ಆ ತಿರುಕ ನನ್ನ ಮಗ ನಿನ್ನ ಮೇಲೆ ಕೈ ಮಾಡಲು ಬಂದಾನೆ.
ಯಪ್ಪ ಗೌಡ್ರ, ಕೈ ಮಾಡೋದು ಅಷ್ಟ ಅಲ್ರಿ, ನೀನ ಒಂದ್ ಸ್ವಲ್ಪ ಅಲ್ಲೇ ನಿಂತಿದ್ನಿ ಅಂದ್ರ ಈ ಕಾಲ್ ಐತಲ್ರಿ ಗೌಡ್ರ, ಈ ಕಾಲ್ ಸಹಿತ ಮುರಿದು ಕಳಿಸ್ತಿದ್ರಿ. ಅಂದಾಗ ಅಗದಿ ಒಂದು ನಮೋನಿ ದೇವ್ರು ಕಂಡವ್ರಲ್ದ ಮೇದು ದೇವ್ರ ಕ್ವಾಣ ಕ್ವಾಣಗೇನ್ರಿ ಆ ಮಂಗ್ಯ.
ಕೋಡ ಮುರುಗ ಕಂಡವರ ಹೊಲದಲ್ಲಿ ಮೇಯ್ದು ಕೊಬ್ಬರಿನ ಕೋಡ.
ಕೊನೆಗೆ ಸುಣ್ಣದ ನೀರು ಕುಡಿದು ಘಟ ಕಳೆದುಕೊಳ್ಳುವುದು. ಅದರಂತೆ ನಮ್ಮ ಮನೆಯ ಅನ್ನವನ್ನೇ ಉಂಡು ನಮಗೆ ಮಿಂಡಗಾರಿಕೆ ಮಾತನಾಡಲು ಬಂದರೆ ಆ ಶಂಕರನ ರುಂಡವನ್ನೇ ಕಡೆದು ಮುಂಡವನ್ನೇ ಬೇರ್ಪಡಿಸಿ ಬಿಡೋಣ.
ಬೇಡ ದೇವರಾಜ್, ಆ ಬಡ ಶಿವಶಂಕರರನ್ನು ಇಷ್ಟು ಬೇಗ ಸಾಯಿಸುವುದು ತರವಲ್ಲ. ಯಾಕೆಂದರೆ ಹಿಂದೆ ಅವರ ತಂದೆ ನಲವತ್ತು ಎಕರೆ ಆಸ್ತಿ ನಮ್ಮ ಕಬ್ಜಾದಲ್ಲಿ ಬಿಟ್ಟು ಸತ್ತು ಹೋಗಿದ್ದಾನೆ. ಅದು ಅಲ್ಲದೆ ಆ ಆಸ್ತಿ ಸಹಿತ ಶಿವನ ಹೆಸರಿನಲ್ಲಿದೆ. ಅದಕ್ಕೆ ಹೇಗಾದರೂ ಮಾಡಿ ಮೋಸದಿಂದ ಅವನ ಸಹಿ ಹಾಕಿಸಿಕೊಂಡು ಆ ನಂತರ ಎತ್ತಿ ಹಾಕೋಣ ಆ ಬಕ ಪಕ್ಷಿಗಳನ್ನು.
ಅಣ್ಣ, ಈಗಲೇ ನೀನು ನನಗೊಂದು ಮಾತು ಹೇಳಿದರೆ ಅಣ್ಣ, ಆ ಬಡ ಬಿಕಾರಿ ಸಹಿ ಹಾಕಿಸಿಕೊಳ್ಳುವುದು ಎಷ್ಟೊತ್ತಿನ ಮಾತು. ಈಗಲೇ ನೀನು ನನಗೊಂದು ಮಾತು ಹೇಳಿದರೆ ನೇರವಾಗಿ ಆ ಶಿವಶಂಕರನ ಮನೆಗೆ ಹೋಗಿ ಒದ್ದು ಎಳೆದುಕೊಂಡು ಬಂದು ಸಹಿ ಹಾಕಿಸಿ ಬಿಡುತ್ತೇನೆ.
ನೋಡು ದೇವರಾಜ್, ಬೆಣ್ಣಿಗೆ ಬೆಂಕಿ ಕಾವು ಕೊಟ್ಟಾಗಲೇ ಅದು ಕರಗಿ ತುಪ್ಪವಾಗುವುದು. ಅದರಂತೆ ಸಾಲದ ಮೇಲೆ ಸಾಲವನ್ನು ಕೊಟ್ಟು ಗುಡ್ಡದ ಎತ್ತರಕ್ಕೆ ಬೆಳೆಸಿ ನುಂಗಲಾರದ ತುತ್ತಾಗಿ ಸಾಯುವುದಕ್ಕೆ ಸಿದ್ಧವಾದಾಗ ಅದು ಒಂದು ಹತ್ತು ಎಕರೆ ಆಸ್ತಿ ನಮ್ಮಂತೆ ಮಾಡಿಸಿಕೊಂಡು ಬೀದಿ ಭಿಕಾರಿಯಂತೆ ಅಲೆದಾಡಿಸಿದಾಗಲೇ ಈ ದೇವೇಗೌಡನ ಆತ್ಮಕ್ಕೆ ಶಾಂತಿ. ದೇವರಾಜ್, ಅಲ್ಲಿಯವರೆಗೂ ನೀನು ಸ್ವಲ್ಪ ತಾಳ್ಮೆಯನ್ನು ತೆಗೆದುಕೋ.
ಆಯ್ತು ಅಣ್ಣ, ನೀನು ಹೇಳಿದಂತೆ ನಾನು ತಾಳಿಕೊಂಡು ಹೋಗುತ್ತೇನೆ. ಆದರೆ ನನ್ನ ತಾಳ್ಮೆಯನ್ನು ಪರೀಕ್ಷಿಸಿ ತಾಳಿಕೊಂಡು ನನ್ನ ತಾಳ್ಮೆಯ ಕಟ್ಟಡವನ್ನೇ ಕೆಡವಿ ಮುಂದೆ ಹಡಿ ಹಿಡಲು ಬಂದರೆ ಇದೇ ನನ್ನ ಗನ್ನಿನಿಂದ ಗಡಿಪಾರು ಮಾಡಿಬಿಡುತ್ತೇನೆ ಆ ಕೋಟಿಗರನ್ನು.
ಯಪ್ಪ ದೇವರಾಜಪ್ಪರ, ನಿಮಗ ಮೇಲ್ಬುದ್ಧಿ ಸ್ವಲ್ಪ ಕಡಿಮೆ ರೀ. ಯಾಕಂದ್ರ ನಿಮ್ಮ ಅಣ್ಣರ್ಕಿಂತ ನೀವು ಸಣ್ಣರಲ್ಲನ್ರಿ. ಬರೀ ಸಣ್ಣ ಬುದ್ಧಿನ ಓಡಿಸಿ ಅವಸರ್ ಮಾಡಿ ಅಪಾಯಕ್ಕೆ ಹೋಗ್ಬೇಡ್ರಿ. ದೊಡ್ಡ ಗೌಡ್ರಿ ಹಂಗ ಹೇಳ್ತಾರ ಹಂಗ ಕೇಳ್ರಿ, ಹೌದಲ್ರಿ ಗೌಡ್ರ?
ಹೌದು ದೇವರಾಜ್, ಈ ಸುತ್ತು ಹತ್ತು ಹಳ್ಳಿಯ ರೈತರ ಆಸ್ತಿ ಪತ್ರ ನಮ್ಮ ಕೈಯಲ್ಲಿ ಸಿಕ್ಕಿವೆ ಎಂದಾಗ ಯಾರ ಆಸ್ತಿ ಹೇಗೆ ಒಡೆಯಬೇಕೆನ್ನುವುದು ನಿನಗೆ ತಿಳಿಯದು. ಮಾತಿನಲ್ಲಿ ಮರಳು ಮಾಡಿ, ಹಣದಲ್ಲಿ ಹಾಸಿಗೆಯನ್ನು ಹಾಸಿ, ಗುಣದಲ್ಲಿ ದೊಡ್ಡವರಂತೆ ಕಂಡು ಕೊನೆಗೆ ಅವರ ಮನಕ್ಕೆ ಹಚ್ಚಬೇಕು ಮುಳ್ಳಿನ ಬೇಲಿಯನ್ನು. ಅಂದಾಗ ನಾವು ಮಾಡುವ ಕಾರ್ಯ ಸಫಲಗೊಳ್ಳಲು ಸಾಧ್ಯ.
ಯಪ್ಪ ಗೌಡ್ರ, ಬರೀ ಮಾತಿನೊಳಗ ಕಾರ್ಯ ಮುಗಿಸೋದು ಬ್ಯಾಡ್ರಿ. ಅದು ಏನು ಅನ್ನೋದು ಮೊದಲು ಮಾಡಿ ಆನಂತರ ಮಾತಾಡ್ಕೊಂತ ಕುಂದ್ರನಂತ. ಬರ್ರಿ, ಮೊದಲು ತೋಟದ ಮನಿ ಕಡೆ ಹೋಗಿ ಎಣ್ಣಿನಕ್ಕಿ ಹಾರಾಟ ನೋಡ್ರಿ ಅಂತ, ಎಷ್ಟು ಚಂದ ಹಾರಾಡಕತ್ತಾವ, ಬರ್ರಿ ಹೋಗಿ ನೋಡಿ ಬರೋಣಂತ.
ನಡಿ ಮುರುಗ್ಯ ಹೋಗೋಣ. ಹಕ್ಕಿಗಳ ಹಾರಾಟ ಕಾಣದೆ ಬಹಳ ದಿನವಾಯಿತು. ಅದರೊಡನೆ ನಾವು ಹಾರಾಡಿ ಮಜಾ ಪಡೆದುಕೊಳ್ಳೋಣ.